ನಮಸ್ಕಾರ ಸ್ನೇಹಿತರೆ, ನಾನಿವತ್ತು kailasagiri ಬೆಟ್ಟಕ್ಕೆ ಬಂದಿದ್ದೇನೆ. ನೀವು ಸಹ ಕೈಲಾಸಗಿರಿಗೆ ಬಂದು ಶಿವನ ದರ್ಶನವನ್ನು ಮಾಡಿ. ಕೈಲಾಸಗಿರಿಯು ಕೈವಾರ ಕ್ಷೇತ್ರದಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಲವತ್ತು ಕಿಲೋಮೀಟರ್ ಆಗುತ್ತದೆ. ಬೆಂಗಳೂರಿನಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಕೈಲಾಸಗಿರಿಯು ಇದೆ. kailasagiri ಗುಹೆಯನ್ನು ವೀಕ್ಷಣೆ ಮಾಡಿದ ನಂತರ ನೀವು ಅಂಬಾಜಿ ದುರ್ಗ ಬೆಟ್ಟವನ್ನು ಸಹ ನೋಡ್ಬೋದು. ಅಂಬಾಜಿ ದುರ್ಗ ಬೆಟ್ಟದಲ್ಲಿ ದುಷ್ಟ ಸಂಹಾರ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ, ಅಂಬೋಜೇಶ್ವರ ದೇವಾಲಯ ಅಂದರೆ ಶಿವನ ದೇವಾಲಯ ಮತ್ತು ದುರ್ಗಾ ಪರಮೇಶ್ವರಿ ದೇವಾಲಯವನ್ನು ಸಹ ಇಲ್ಲಿ ನೀವು ನೋಡಬಹುದು. ಅಂಬಾಜಿ ದುರ್ಗ ಬೆಟ್ಟದಲ್ಲಿ ಕೋಟೆಯನ್ನು ಸಹ ನೋಡಬಹುದು. ಒಂದು ದಿನದ ಚಾರಣಕ್ಕೆ ಈ kailasagiri ಹಾಗೂ ಅಂಬೋಜಿ ದುರ್ಗ ಬೆಟ್ಟವು ಅತ್ಯುತ್ತಮವಾದ ಒಂದು ಪ್ರದೇಶವಾಗಿದೆ. ಕೈಲಾಸಗಿರಿಯಿಂದ ಅಂಬಾಜಿ ದುರ್ಗ ಬೆಟ್ಟವು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಬೈಕ್ ಸವಾರರಿಗೆ ರಸ್ತೆಯ ವ್ಯವಸ್ಥೆ ಇದೆ. ಉತ್ತಮವಾದ ಬೈಕ್ ಸವಾರಿಯನ್ನು ನೀವು ಮಾಡಬಹುದು ಹಾಗೂ ಕಾರಿನಲ್ಲಿಯೂ ಸಹ ಅಂಬಾಜಿ ದುರ್ಗ ಬೆಟ್ಟಕ್ಕೆ ಹೋಗಬಹುದು. ಕೈಲಾಸಗಿರಿಯಿಂದ ನಾರಾಯಣ ಸ್ವಾಮಿ ಎಂಬುವರಿಂದ ಅಂಬಾಜಿ ದುರ್ಗ ಬೆಟ್ಟಕ್ಕೆ ಜೀಪ್ ವ್ಯವಸ್ಥೆ ಮಾಡಿದ್ದಾರೆ. ಉಚಿತವಾಗಿ ನೀವು ಹೋಗಬಹುದು.
ಕರೆಂಟ್ ಎಲ್ಲ ಯಾವಾಗ ಬಂತು ಇಲ್ಲಿಗೆ?
ನೋಡಿ ಸ್ನೇಹಿತರೆ, ಎಲ್ಲ ಭಕ್ತಾದಿಗಳನ್ನ ನಾರಾಯಣ ಸ್ವಾಮಿ ಅವರು ಕರ್ಕೊಂಡು ಗಾಡಿ ಮತ್ತೆ ಹೋಗ್ತಾ ಇದ್ದಾರೆ.
ಅದೇ ನಂಬರ್.
ಹ್ಞೂ ಹ್ಞೂ ಇದೇ ನಂಬರಾ? ನೋಡಿ, ಅಕಸ್ಮಾತ್ ಈ ಕಡೆ ಬಂದರೆ ಫೋನ್ ಮಾಡಿ. ಒಂದು ಹತ್ತು ಇಪ್ಪತ್ತು ಜನ ಬಂದರು ಕರ್ಕೊಂಬರ್ತಾರೆ ಆರಾಮಾಗಿ. ಹಾಯ್, ಚೆನ್ನಾಗಿತ್ತಾ? ಸೂಪರ್ ಟ್ರೆಕ್ಕಿಂಗು ಫ್ರೀಯಾಗಿ. ಓಕೆ ಓಕೆ, ಚೆನ್ನಾಗಿರ್ಲಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಆಂಜನೇಯ ಸ್ವಾಮಿ. ಹುಷಾರಾಗಿ ಹೋಗ್ರಿ ಎಲ್ಲರೂ. ಉಚಿತ ಸೇವೆ, ಭಕ್ತಾದಿಗಳು ಏನಾದರೂ ಕೊಡಬಹುದು. ಬಾಯ್ ಬಾಯ್, ಎಲ್ಲರೂ ಆರಾಮಾಗಿ ಹೋಗಿ. ಬನ್ನಿ ಸ್ನೇಹಿತರೆ, kailasagiri ಗುಹೆ ಒಳಗಡೆ ಹೇಗೆ ಇದೆ ಎಂಬುದನ್ನು ಹೋಗಿ ನೋಡೋಣ. ಮೊದಲಿಗೆ ನಾವು ಮೆಟ್ಟಿಲುಗಳ ಮುಖಾಂತರ ಒಳಗಡೆ ಹೋಗಬೇಕು. ಬನ್ನಿ, ಈಗ ಗುಹೆಯ ಬಾಗಿಲಿಗೆ ಬಂದೆವು. ಹೆಬ್ಬಂಡೆಯನ್ನು ಕೊರೆದು ಗುಹೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಎಷ್ಟೊಂದು ವಿಶಾಲವಾದ ಗುಹೆ ಇದಾಗಿದೆ. ಸಂಪೂರ್ಣ ಬಂಡೆಯನ್ನು ಕೊರೆದು ಗುಹೆಯನ್ನು ಮಾಡಿದ್ದಾರೆ. ತುಂಬ ಎತ್ತರವಾಗಿದೆ.
ಹಾಗೂ ವಿಶಾಲವಾದ ಗುಹೆ ಇದಾಗಿದೆ. ಈ ಗುಹೆಯ ಒಳಗಡೆ ಗಂಟೆಯ ಸದ್ದನ್ನು ಕೇಳುವುದು ತುಂಬ ಚೆನ್ನಾಗಿದೆ. ಆ ಗಂಟೆಯ ಸದ್ದು ಪ್ರತಿಧ್ವನಿಸುತ್ತದೆ. ನಾವು ಮಾತನಾಡಿದರೂ ಸಹ ಅದು ಪ್ರತಿಧ್ವನಿಸುತ್ತದೆ. ತುಂಬ ಪ್ರಶಾಂತವಾದ ಗುಹೆ ಆಗಿದೆ ಸ್ನೇಹಿತರೆ ಇದು. ನೋಡಿ ಎಷ್ಟು ವಿಶಾಲವಾದಂತಹ ಗುಹೆ ಅಂತ. ನೀವು ಒಮ್ಮೆ ಬಂದು ಈ ಗುಹೆಯನ್ನು ನೋಡಿ, ಸಮಯ ಸಿಕ್ಕಾಗ ಬನ್ನಿ ಅಂತ ಹೇಳ್ತೀನಿ. ಈ ಗುಹೆಯಲ್ಲಿ ಲೈಟ್ ವ್ಯವಸ್ಥೆ ಮಾಡಿಸಿದ್ದಾರೆ. ಲೈಟ್ ಇಲ್ಲ ಅಂದರೆ ಕತ್ತಲು ಕತ್ತಲಾಗಿ ಕಾಣಿಸುತ್ತೆ. ಇಲ್ಲಿ ಜನರು ಪ್ರತಿನಿತ್ಯ ಬಂದು ಹೋಗ್ತಾ ಇರ್ತಾರೆ. ಶನಿವಾರ ಮತ್ತು ಭಾನುವಾರ ಅಂತೂ ತುಂಬ ಜನ ಬರ್ತಾರಂತೆ. ನೀವು ಸಹ ಸಮಯ ಸಿಕ್ಕಾಗ ಇಲ್ಲಿ ಒಂದು ದಿನದ ಚಾರಣವನ್ನು ಸಹ ಮಾಡ್ಬೋದು. ಹಾಗೂ ಇಲ್ಲಿ ಪಕ್ಕದಲ್ಲಿ ಅಂಬಾಜಿ ದುರ್ಗ ಕೋಟೆ ಸಹ ಇದೆ, ಅದನ್ನು ಸಹ ನೋಡ್ಬೋದು. ಕೈವಾರ ಕ್ಷೇತ್ರ ನೋಡ್ಬೋದು. ನೋಡಿ ಸ್ನೇಹಿತರೆ, ಹೇಗೆ ಶಬ್ದ ಪ್ರತಿಧ್ವನಿಸುತ್ತಿದೆ ಅಂತ. ಈಗ ಉದ್ದವಾದ ಗುಹೆಯನ್ನು ನೀವು ನೋಡ್ತಾ ಇದ್ದೀರಾ. ನೋಡಿ ಎಷ್ಟು ದೂರ ಎಂತಹ ಬಂಡೆ ಕಲ್ಲುಗಳನ್ನು ಸಹ ಕೊರೆದು ಗುಹೆಯಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಗುಹೆಗಳಲ್ಲಿ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ನೋಡಲು ತುಂಬ ಚೆನ್ನಾಗಿರ್ತದೆ. ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಈ ಗುಹೆಯನ್ನು ನೋಡ್ತಾ ಇದ್ರೆ ಬಿಟ್ಟು ಹೊರಗಡೆ ಬರಲು ಮನಸ್ಸೇ ಆಗಲ್ಲ. ಏಕೆಂದರೆ ತುಂಬ ತಂಪಾದ ವಾತಾವರಣ ಇದರೊಳಗೆ ನಾವು ನೋಡಬಹುದು. ಇಲ್ಲಿ ಶಿಲ್ಪಕಲೆಗೂ ಸಹ ಮಹತ್ವವನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಿಲ್ಪಗಳನ್ನು ಇಲ್ಲಿ ಕೆತ್ತಬಹುದು ಅಂತ ಅನಿಸುತ್ತೆ. ಶಿಲ್ಪಕಲೆಗೂ ಸಹ ಮಹತ್ವವನ್ನು ನೀಡಿದ್ದಾರೆ ಇಲ್ಲಿ. ಶಿವನ ಮುಂದಿರುವ ನಂದಿಯನ್ನ ನೋಡಿ. ಇಲ್ಲಿ ಶಿವಲಿಂಗುವಿನ ವಿಡಿಯೋ ಮಾಡಲು ಅವಕಾಶ ಇಲ್ಲ. ಸಮಯ ಸಿಕ್ಕಾಗ ಬಂದು ಶಿವನ ದರ್ಶನವನ್ನು ನೀವೇ ಮಾಡಿಕೊಂಡು ಹೋಗಿ. ಇಲ್ಲಿ ಪಾರ್ವತಿ ದೇವಿಯನ್ನು ಸಹ ಪ್ರತಿಷ್ಠಾಪಿಸಿದ್ದಾರೆ. ಗುಹೆಯ ನೋಟವನ್ನು ಇನ್ನೊಮ್ಮೆ ಕಣ್ತುಂಬಿಕೊಳ್ಳಿ. ಇಂತಹ ಅದ್ಭುತ ಗುಹೆ ನಿರ್ಮಾಣದಲ್ಲಿ ತೊಡಗಿರುವ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಸ್ನೇಹಿತರೆ, kailasagiriಯ ಗುಹೆಯನ್ನು ತೋರಿಸಿದ್ದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೂ ನಿಮ್ಮ ಸುತ್ತಮುತ್ತ ಇಂತಹ ಪ್ರದೇಶಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು ಸ್ನೇಹಿತರೆ.